ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to Radhe YouTube channel. ಇವತ್ತು ಮರಗೆಣಸಿನ ಚಿಪ್ಸ್ ಮಾಡ್ತಾಯಿದ್ದೀವಿ. ನಮ್ಮ ಯಜಮಾನ್ರು ಈ ಕಡೆ ಎಲ್ಲ ಕ್ಲೀನ್ ಮಾಡಿಕೊಡ್ತಾ ಇದ್ದಾರೆ. ಯಾರೋ ಫ್ರೆಂಡ್ ಕೊಟ್ಟಿದ್ದರು, ಊರಿಂದ ತೊಗೊಬಂದು ಕೊಟ್ಟಿದ್ರು ಅಂತ ಇದನ್ನು ಕ್ಲೀನ್ ಮಾಡ್ತಾಯಿದ್ದಾರೆ. ನೋಡಿ, ಅದು ಕಪ್ಪಗೆಲ್ಲ ಕಾಣಿಸ್ತಾ ಇದೆಯಲ್ಲ, ಅದನ್ನೆಲ್ಲ ಅದು ವೇಸ್ಟ್, ಅದು ಚೆನ್ನಾಗಿರಲ್ಲ, ಅಷ್ಟೊಂದು ಚೆನ್ನಾಗಿರಲ್ಲ. ಆದರೂ ಅಪರೂಪಕ್ಕೆ ಸಿಕ್ಕಿದೆ ಅಲ್ವಾ ಅಂತ ಅದನ್ನು ಕೂಡ ಹಾಕಿದ್ದೀವಿ. ಏನು ಮಾಡೋದು, ಸಿಟಿ ಕಡೆ ಸಿಗಲ್ಲ ಅಷ್ಟಾಗಿ, ಇದು ಸಿಕ್ಕಿದ್ರೂ ಚೆನ್ನಾಗಿರೋ ಸಿಗಲ್ಲ. ಹಾಗಾಗಿ ಅದನ್ನೆಲ್ಲ ಕ್ಲೀನ್ ಮಾಡಿಕೊಟ್ರು. ಇದು ಚಿಪ್ಸ್ ಮಾಡೋದಕ್ಕೆ ಅಂಗಡಿಗಳಲ್ಲೆಲ್ಲ ಆದರೆ ಚಿಪ್ಸ್ ಮಾಡೋದು ಬರುತ್ತೆ, ನಮ್ಮ ಮನೆಗಳಲ್ಲಿ ಇಷ್ಟು ದೊಡ್ಡದು ಬರಲ್ಲ. ಹಾಗಾಗಿ ಅದನ್ನು ಕೈಯಲ್ಲೇ ಕಟ್ ಮಾಡ್ತಾಯಿದ್ದಾರೆ. ನಾವೇನು ಬೇರೆಯವ್ರಿಗೇನು ಮಾರೋಕ್ಕೇನು ಹೋಗಂಗಿಲ್ವಲ್ಲ, ಹಾಗಾಗಿ ನಮಗೇನೆ ಮನೆಗಲ್ವ ಅಂತ ಇದನ್ನೆಲ್ಲ ಕಟ್ ಮಾಡಿದರು. ಅದೆಲ್ಲ ಆ ಥರ ಇದು ಏನಾಗಲ್ಲ, ಟೇಸ್ಟ್ ಇರುತ್ತೆ. ನಮ್ಮ ಮನೇಲಿ ನಾವು ಕೊಬ್ಬರಿ ಎಣ್ಣೆನೇ ಯೂಸ್ ಮಾಡೋದು ಅಂತ ನಾನು ಹೇಳ್ತೀನಲ್ಲ, ಕೊಬ್ಬರಿ ಎಣ್ಣೆನೇ ಯೂಸ್ ಮಾಡೋದು. ಕೊಬ್ಬರಿ ಎಣ್ಣೆಯಲ್ಲಿ ಕರಿತಾ ಇದ್ದೀನಿ. ಕರ್ದು ಇನ್ನೊಂದು ಸ್ವಲ್ಪ ಆ ಕಡೆ ಇಟ್ಟಿದ್ದೀನಿ. ತುಂಬ ಚೆನ್ನಾಗಿ ಬಂತು. ನಾವು ಲಾಸ್ಟ್ ಟೈಮು ಪ್ರಯಾಗ್ರಾಜ್ಗೆಲ್ಲ ಹೋದಾಗ, ಇದೇ ಥರ ಚಿಪ್ಸ್ ಎಲ್ಲ ಮಾಡ್ಕೊಂಡು ಹೋಗಿದ್ದು, ಚೆನ್ನಾಗಿತ್ತು. ನೋಡಿ, ಈ ಥರ ಬರುತ್ತೆ, ತುಂಬ ಆರೋಗ್ಯವಾಗಿರುತ್ತೆ. ಆರೋಗ್ಯ ಬೇಕು ಅಂದರೆ ಮನೆಗಳಲ್ಲೇ ಮಾಡಿಕೊಂಡು ತಿನ್ನಬೇಕು, ಮಕ್ಕಳಿಗೂ ಕೂಡ ಮನೆಯಲ್ಲೇ ಮಾಡಿಕೊಡ್ಬೇಕು, ತುಂಬ ಚೆನ್ನಾಗಿರುತ್ತೆ ಹೆಲ್ತು. ಇದು ಇವತ್ತಿನ ವಿಡಿಯೋ ಆಗಿತ್ತು. ಪ್ಲೀಸ್ ಫ್ರೆಂಡ್, ಫಾಲೋ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನಮಸ್ತೆ.